ಬೆಂಗಳೂರಿನ ಜೆ ಕೆ ಮೂವೀಸ್ ಅವರು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರ ಸಾಕ್ಷ್ಯಚಿತ್ರವನ್ನು ಬೆಂಗಳೂರಿನ ನಾಗರಿಕರು ಏನು ಈ ಕೆಂಪೇಗೌ ಈ ಬೆಂಗಳೂರನ್ನ ಕಟ್ಟಿದಂಥ ನಾಡಪ್ರಭು ಕೆಂಪೇಗೌಡರ ಒಂದು ಡಾಕ್ಯುಮೆಂಟ್ರಿಯನ್ನು ನಿರ್ಮಾಣ ಮಾಡ್ತಾಯಿದ್ದಾರೆ. ಅದನ್ನು ಬೆಂಗಳೂರಿನ ಸಮಸ್ತ ನಾಗರಿಕರು ಏನು ಜಾತಿ ಭೇದ ಮರೆತು ಎಲ್ಲರೂ ಈ ಸಾಕ್ಷ್ಯಚಿತ್ರವನ್ನು ನೋಡಬೇಕು. ಮತ್ತು ಏನಾವತ್ತು ಸಣ್ಣ ನಗರವನ್ನು ನಿರ್ಮಾಣ ಮಾಡಿದಂಥ ಕೆಂಪೇಗೌಡರು ಅವತ್ತು ದೂರದೃಷ್ಟಿ ಇಟ್ಕೊಂಡು ಎಲ್ಲ ಜನಾಂಗ, ಕುರುಬರು ಇರ್ಬೋದು, ನಗರಸ್ಥರು ಇರ್ಬೋದು, ಉಪ್ಪಾರರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ವೈಶ್ಯಾಸ್ ಇರ್ಬೋದು, ಎಲ್ಲ ನಗರ ಜನಾಂಗ ಒಂದು ಕಡೆ ವಾಸ ಮಾಡಬೇಕು. ಈ ಬೆಂಗಳೂರು ಬೆಳವಣಿಗೆ ಆಗಬೇಕು, ಇನ್ನೂ ಹೆಚ್ಚೆಚ್ಚು ವ್ಯಾಪಾರೀಕರಣ ಆಗಬೇಕು, ಹೆಚ್ಚೆಚ್ಚು ಈ ಬೆಂಗಳೂರು ಅಭಿವೃದ್ಧಿ ಆಗಬೇಕು, ಹೆಚ್ಚೆಚ್ಚಾಗಿ ಹೊರದೇಶ ಹೊರದೇ ಹೊರದೇಶದವರು ಹೊರ ರಾಜ್ಯಗಳವರು ಬಂದು ಇಲ್ಲಿ ಬೆಂಗಳೂರು ನೆಲೆಸಬೇಕು ಅಂತ ಅವರೇನು ಈ ನಗರವನ್ನು ನಿರ್ಮಾಣ ಮಾಡಿದ್ರೋ ಇವತ್ತು ಎಂಟುನೂರು ಚದರ ಕಿಲೋಮೀಟರು ವಿಸ್ತೀರ್ಣ ಆಗಿದೆ. ಸುಮಾರು ಒಂದು ಕೋಟಿಗಿಂತ ಇಲ್ಲಿ ಜನ ವಾಸ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ತಾವು ನೋಡಬೇಕು. ಮತ್ತು ನೀವು ಹೊರದೇ ಹೊರ ರಾಜ್ಯಗಳಿಂದ ಹೊರದೇಶದಿಂದ ಬಂದಿರೋಂಥವ್ರು ಬೇರೆ ಬೇರೆ ಬಸವಣ್ಣನಿಗೆ, Kanakadasa ರಿಗೆ, ಸಂಗೊಳ್ಳಿ ರಾಯಣ್ಣಗೆ, ಬೇರೆ ಬೇರೆ ಜಾತಿ ಜನಾಂಗದ ಏನು ಮಹರ್ಷಿಗಳಿದ್ದಾರೋ ಮಹಾನಾಯಕರಿದ್ದಾರೋ ಅವ್ರಿಗೆ ಏನು ಗೌರವ ಕೊಡ್ತೀರೋ ಅದೇ ರೀತಿ ಇವ್ರಿಗೂ ಗೌರವ ಕೊಡಬೇಕು. ಮತ್ತು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದವರು ಈ ಕೆಂಪೇಗೌಡರ ಬಗ್ಗೆ ಒಂದು ಪ್ರಾಧಿಕಾರ ಮಾಡಿ ಇವ್ರದ್ದು ಎಲ್ಲೆಲ್ಲಿ ಕುರುಹುಗಳಿದೆ, ಉದಾಹರಣೆಗೆ ಇತ್ತೀಚೆಗೆ ಮಾಗಡಿ ತಾಲೂಕಲ್ಲಿ ಒಂದು ಅವರ ಸಮಾಧಿ ಮತ್ತು ಕುರುಹುಗಳು ಸಿಕ್ಕಿದೆ, ಅದನ್ನೆಲ್ಲ ಪತ್ತೆ ಹಚ್ಚಬೇಕು. ಅವ್ರದ್ದು ಬಗ್ಗೆ ವಸ್ತು ಸಂಗ್ರಹ ಸಂಗ್ರಹಾಲಯ ಮಾಡೋ ಮಾಡಬೇಕು ಮತ್ತು ಅವರ ಸಮಾಧಿಗಳನ್ನ ಮತ್ತು ಅವ್ರ ಕುರುಹುಗಳನ್ನೆಲ್ಲ ಅಭಿವೃದ್ಧಿಪಡಿಸಬೇಕು. ಮತ್ತು ಅವ್ರದ್ದು ಎಲ್ಲ ಭಾಷೆಗಳಲ್ಲಿ, ಕನ್ನಡದಲ್ಲೆಲ್ಲ, ಇಂಗ್ಲೀಷಲ್ಲಿ, ಬೇರೆ ಬೇರೆ ಬ್ರಾ ಭಾಷೆಗಳಲ್ಲೆಲ್ಲ ಅವರ ಜೀವನ ಚರಿತ್ರ ಒಂದು ಪುಸ್ತಕವನ್ನು ಸಾರ್ವಜನಿಕರಿಗೆ ಮತ್ತು ಎಲ್ಲರಿಗೂ ಮನವರಿಕೆ ಮಾಡುವಂಥ ಕೆಲಸ ಮಾಡಬೇಕು ಅಂತೇಳಿ ನಾನು ಈ ಜೆ ಕೆ ಮೂವೀಸ್ ಏನು ಇವತ್ತು ಈ ಕಿರುಚಿತ್ರ ನಾಡಪ್ರಭು ಕೆಂಪೇಗೌಡ ಕಿರುಚಿತ್ರವನ್ನು ನಿರ್ಮಾಣ ಮಾಡ್ತಾ ಇದ್ದಾರೋ ಅದರ ಮುಖಾಂತರ ನಿಮ್ಮ ಬೆಂಗಳೂರಿನ ಎಲ್ಲ ನಾಗರಿಕರಿಗೂ ನಾನು ಎಲ್ಲ ಸಮಾಜದ ನಾಗರಿಕರಿಗೂ ಮನವಿ ಮಾಡ್ತಾಯಿದ್ದೀನಿ. ಏನು ಈ ಸಾಕ್ಷ್ಯಚಿತ್ರದಲ್ಲಿ ಮೂಡಿ ಬರ್ತಾ ಇರತಕ್ಕಂಥ ಎಲ್ಲ ಕುರುಗಳಿರ್ಬೋದು ಮತ್ತು ಅವರು ಬೆಳೆದು ಬಂದ ದಾರಿ ಇರ್ಬೋದು, ಅವರ ಹುಟ್ಟು ಬೆಳವಣಿಗೆಗಳು ಇರಬೇಕು, ಅವರ ಉದ್ದೇಶ ಇರಬೇಕು, ಅವ್ರ ದೂರದೃಷ್ಟಿ ಇರಬೇಕು, ಎಲ್ಲವನ್ನು ನೀವು ನೋಡಿ ಮತ್ತು ಎಲ್ಲರಿಗೂ ಅದನ್ನು ಬಿತ್ತರಿಸುವಂಥ ಕೆಲಸ ಮಾಡಬೇಕು. ಮತ್ತು ಅವ್ರನ್ನ ಕೆಂಪೇಗೌಡರನ್ನ ನಾಮಸ್ಮರಣೆ ಮಾಡುವಂಥ ಕೆಲಸವನ್ನು ಮಾಡಬೇಕು ತಾವೆಲ್ಲ ಬೆಂಗಳೂರಿನ ನಾಗರಿಕರು ಅಂತ ಮತ್ತೊಮ್ಮೆ ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಎಲ್ಲ ಈ ಕೆಂಪೇಗೌಡರದ ಜೊತೆಗೆ ಬಸವಣ್ಣವ್ರದ್ದು ಇರ್ಬೋದು, Kanakadasa ರು ಇರ್ಬೋದು, ಸಂಗೊಳ್ಳಿ ಎಲ್ಲ ತತ್ವಗಳನ್ನು ಮುಂದಿನ ಪೀಳಿಗೆಗೆ ನಾವು ಇದನ್ನು ಕೊಂಡೊಯ್ಯುವಂಥ ಕೆಲಸವನ್ನು ನಾವು ಮಾಡಬೇಕು. ಅದರಿಂದ ಹೆಚ್ಚೆಚ್ಚು ಪ್ರಚಾರ ನೀಡಬೇಕು. ಪ್ರಕಟಣೆ ಮುಖ ಮುಖಾಂತರ ಇರ್ಬೋದು, ಈ ಥರ ಸಾಕ್ಷ್ಯಚಿತ್ರ ಮುಖಾಂತರ ಇರ್ಬೋದು, ಸಿನಿಮಾ ತೆಗೆಯುವಂಥ ಮೂಲಕ ಇರ್ಬೋದು, ಪುಸ್ತಕಗಳು ಬಿಡುಗಡೆ ಮಾಡೋವಂಥ ಮೂಲಕ ಇರ್ಬೋದು. ಹೆಚ್ಚು ಹೆಚ್ಚಾಗಿ ಇದನ್ನು ಮುಂದಿನ ಪೀಳಿಗೆಗೂ ನಾವು ತೋರಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಮನವಿ ಮಾಡ್ತೀನಿ.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.